ತಗೊಂಡ್ ಕೇಸಿಂದ್ರ ಅವ್ರ ಮೇಲೆ ಹಾಕೋದು, ಕೆ ಪಿ ಅವ್ರ ಮೇಲೆ ಹಾಕೋದು, ಇವ್ರ ಮೇಲೆ ಹಾಕೋದು ಮಾಡಿದ್ರ ಇದು ನಾವು ಈ ರೈತರು ಯಾರು ಹೋಗ್ತಾ ಇಲ್ಲ. ನಮಗ ನಾವ್ ಯಾವ ರೈತರು ಇಲ್ಲಿ ಸದ್ ಹಿಂದೆ ಸಲಕ್ ಇದನ್ನೇ ಇಲ್ಲವ. ಯಾಕಂದ್ರೆ ಗುರ್ಲಾಪುರದಲ್ಲಿ ಏನಾಗ್ಯದ ಅದೇ ಸ್ಥಿತಿನೇ ಇಲ್ಲ. ನಾಳೆ ನಮ್ಗಂತರ ನಾಳೆ ಹಬ್ಬ ಮುಂದೆ ಬಂದದ, ನಾವು ಹೋಳಿಗೆ ನಾಳೆ ಮಾಡೇ ತೀರ್ತೇವಿ, ಬಿಡಲ್ಲ, ಹೋಳಿಗೆ ಮಾಡೇ ತೀರ್ತೀವಿ. ಯಾಕಂದ್ರೆ ನಮ್ಗೆ ಹಸು ಆಗ್ಯದ ಈಗ. ಯಾಕ ಫ್ಯಾಕ್ಟ್ರಿ ಅವರು ಸತತ ಹದಿನಾರು ದಿನ ಇತ್ತು. ಟ್ರ್ಯಾಕ್ಟರ್ ಮಾಲೀಕರ ಗತಿ ಏನು? ಇಪ್ಪತ್ ಇಪ್ಪತ್ತು ಲಕ್ಷ ಕೊಟ್ರ ಅವರು. ಅವು ಅವಕ್ಕೆ ಉಣಿಸ್ಬೇಕು, ಏನ್ ಫ್ಯಾಕ್ಟ್ರಿ ನೋಡ್ಬೇಕು. ಈ ರಾಜಕಾರಣಿಗಳು ಹೊಸ ಫ್ಯಾಕ್ಟ್ರಿ ಯಾರು ರೈತರು ಒಂದ್ ನೋಡ್ರಿ ನೋಡಮ್, ಯಾರು ಯಾರು ರೈತರು ಇಲ್ಲ. ದಿನ ಪ್ರತಿ ಅರ್ಧ ಗಂಟೆಗೊಬ್ರು ರೈತ ಸೈತನ. ಯಾರು ಫ್ಯಾಕ್ಟ್ರಿ ಮಾಲೀಕರು, ಯಾರು ರಿಯಲ್ ಎಸ್ಟೇಟ್ ಅವರು ಸತ್ತಿದ್ ಕೇರಿ ಎಲ್ಲರೇ ವಲ್ಲ ಅಂದ್ರ ನಮ್ಮ ತಾಲೂಕು ರೈತರಿಗೆ ಹೇಳ್ತೀನಿ, ಮಾಲ್ಮೇಲ್ ತಾಲೂಕು ಆಲ್ಮೇಲ್ ತಾಲೂಕದವ್ರಿಗೆ ಬೀಳುತ್ತೆ ಫ್ಯಾಕ್ಟ್ರಿ, ರೈತರೇ ನಡ್ಕೊಂಡು ಹೋಗ್ತೀವಿ. ವಲ್ಲ ಅಂದ್ರೆ ಬರೀ ಯರಗಲ್ ಫ್ಯಾಕ್ಟ್ರಿ ಇದೆ, ಯರಗಲ್ ಫ್ಯಾಕ್ಟ್ರಿ ರೈತರಿಗೆ ಬೀಳುತ್ತೆ, ನಾವೇ ನಡ್ಕೊಂಡು ಹೋಗ್ತೀವಿ ಆಗಲ್ಲ ಹೇಳಿ. ನಮ್ಗೆ ರೈತರು ತಾಕತ್ತ ನಡ್ಸೋದು ಗೌರ್ಮೆಂಟ್ ಅದಕ್ಕ ಇದು ನೇಮಕ ಮಾಡಲಕ್ಕ ನಾವು ನಡ್ಕೊಂಡು ಹೋಗ್ತೀವಿ. ಯಾರು ರೈತರು ಇದಕ್ಕೆ ಬರೇ ಒಬ್ಬ ರೈತಗ ಎರಡ್ ಸಾವಿರ ಎರಡ್ನೂರ ಇಪ್ಪತ್ತೈದು ರೂಪಾಯಿ ಬರ್ತದ ಆ ಫ್ಯಾಕ್ಟ್ರಿ ಗಂಟೆ ನಾವು ಖರೀದಿ ಮಾಡ್ಕೊಂಡು ರೈತರು ಬಿಟ್ಟು ಬಿಡಲಕ್ಕ ಎರಡ್ ಸಾವಿರದ ಎರಡ್ನೂರ ಇಪ್ಪತ್ತೈದು ರೂಪಾಯಿ ನಾವು ಲೆಕ್ಕ ಮಾಡೀನಿ, ಬಿಟ್ಟು ಬಿಡ್ಲಕ್ಕ. ಇವತ್ತೆ ನಿಮ್ದು ತಾಲೂಕಾ ದಂಡಾಧಿಕಾರಿ ಏನಿದ್ರೆ ಅದಕ್ಕೆ ನೇಮಕ ಮಾಡಿಸ್ಬಿಡ್ರಿ, ಇವತ್ತೇ ಬಿಡ್ರಿ ನಮ್ಗ, ನಾವು ನಡ್ಸ್ಕೋತೀವಿ ಒಂದು ಫ್ಯಾಕ್ಟ್ರಿ. ಮೂರ್ ಸಾವಿರದ ಮೂರ್ನೂರ ಅಲ್ಲ, ಮೂರ್ ಸಾವಿರದ ಐನೂರು ಕೊಡ್ತೀವಿ ಮಾತ್ರ ರೈತರು ನಾವು. ನಾವೇ ರೇಟ್ ಫಿಕ್ಸ್ ಮಾಡ್ಕೋತೀವಿ. ನಾವು ಇದೇ ನಮ್ ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ ಒಂದು ವಿನಂತಿ ಮಾಡ್ತೀನಿ ನೋಡ್ರಿ, ನಾವ್ ಯಾರಿಗೆ ಇಲ್ಲಿ ಹರಾಸ್ಮೆಂಟ್ ಮಾಡಕ್ ಇಲ್ಲ, ಸಾರ್ವಜನಿಕರಿಗೆ ಏನಿಲ್ಲ. ನಮಗ ಸತತ ಮೋಸಕ್ಕೆ ಒಳಗಾಗಿ ಸಾಹೇಬ್ರ. ಈಗ ಮುಂದಿನ ಮೊನ್ನೆ ಈಗ ಮುಂಗಾರಿ ಪೀಕ್ನಾಗ ಎಲ್ಲ ಸತ್ತೀವಿ, ಈಗ ಏನು ಉಳಿದಿಲ್ಲ. ಕಬ್ಬಿನ ಮ್ಯಾಗ ಒಂದು ಆಸೆ ಇಟ್ಕೊಂಡ್ ಕೂತಾನ ರೈತ. ಯಾಕಂತ ಕೇಳು, ನಮಗ ಏಳ್ನೂರು ರೂಪಾಯಿ ಸಿಕ್ಕ್ರ ಒಂದ್ ಸಾವಿರ ಟನ್ನಿಗೆ ಏಳು ಲಕ್ಷ ಆಗ್ತದ, ನೂರು ಟನ್ನಿಗೆ ಎಪ್ಪತ್ ಸಾವಿರ ರೂಪಾಯಿ ಆಗ್ತದ. ಅದೇ ಎಪ್ಪತ್ ಸಾವಿರ ರೂಪಾಯಿ ರೈತ ಸತತವಾಗಿ ಮುಗುಲ ಮನಿ ಮ್ಯಾಗ ನೋಡ್ಕೊಂಡು ಸಂಸಾರ ಮಾಡ್ತೀವಿ ಸಾಹೇಬ್ರ. ಇದ್ರ ಪ್ರತಿ ಯಾಕಂತ ನಾನು ಒಬ್ಬ ರೈತ ಮಂತಂದ ಹುಡ್ದವಿನಿ. ಅಯ್ಯೋ, ಮಳೆ ಹೆಚ್ಚಾದ್ರು ಒಂದ್ ಚಿಂತಿ, ಮಳೆ ಕಡಿಮೆ ಆದ್ರು ಒಂದ್ ಚಿಂತಿ. ಇಲ್ಲಿ ಯಾಕಂತಂದ್ರ ಯಾ ಮುಂದಿನ ಹತ್ತಿ ಪೀಕ ಎಲ್ಲ ಹೋಗ್ಬಿಟ್ಟದ, ಯಾವ್ದು ಅದ್ರ ಮ್ಯಾಗ ವಿಶ್ವಾಸ ಕಳ್ಕೊಂಡು ಬಿಟ್ಟಿವಿ. ಇನ್ನೇನದ ಅದ್ರ ಮ್ಯಾಗ ಜೀವ ಇಟ್ಕೊಂಡ್ ಕೂತನ್ ರೈತರಿಗೆ ತಮ್ಮ ಈಗ ಯಾರ ಪೊಲೀಸ್ ಇಲಾಖೆ ಆಗಿರ್ಬೋದು, ದಂಡಾಧಿಕಾರಿಗಳು ನಮ್ಗ ಇಲ್ಲಿ ಬಂದು ನಮ್ಗ ನಮ್ಗೆ ಸಾಥ್ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಈಗಾಗಲೇ ಈಗ ನೋಡ್ರಿ, ಈಗ ಒಂದ್ ನೂರು ಕೆಜಿ ಸಕ್ಕರೆ ನುರ್ಸಿದಾಗ ಒಂದು ಟನ್ ಒಂದ್ ನೂರ ಇಪ್ಪತ್ತು ಕೆಜಿ ಸಕ್ಕರೆ ಬೀಳ್ತದ ಟೋಟಲ್. ಈಗ ಮೊಲಾಸಿಸ್ ಅದು ಐವತ್ತು ಲೀಟರ್ ಬೀಳ್ತದ, ಎಥನಾಲ್ ನಲವತ್ತು ಅದು ನಲವತ್ತು ಲೀಟರ್ ಬೀಳ್ತದ, ಅರವತ್ತೊಂಬತ್ತು ರೂಪಾಯಿ ರೇಟ್ ಅದ ಒಂದು ಒಂದು ಲೀಟರ್ಗೆ ಅದು. ಟೋಟಲ್ ವಿದ್ಯುತ್ ಒಂದ್ ನೂರು ಕಿಲೋ ವ್ಯಾಟ್ ರೆಡಿ ಆಗ್ತದ ಒಂದು ಟನ್ ಕಬ್ಬಿಗೆ. ಟೋಟಲ್ ಹದಿನಾಲ್ಕು ಸಾವಿರದ ಏಳ್ನೂರ ನಲವತ್ತು ರೂಪಾಯಿ ಒಂದು ಟನ್ ನಿಂತ ತೋತಾರ ಅವರು. ನಮಗ್ ಬರೇ ಕೊಡ್ಲಕ್ಕ ಇಪ್ಪತ್ತೇಳು ಎಷ್ಟು ಮೋಸ ಮಾಡ್ರಿ ಅನ್ನೋದು ನೀವೇ ತಿಳ್ಕೊಂಬಿಡಿದ್ರ ಮ್ಯಾಗ. ನಿಮ್ ರೈತರ ಕೈ ಮುಗಿತೀನಿ, ಕಾಲು ಬೀಳ್ತೀನಿ, ಇದ್ರಾಗ ಯಾರು ಇಲ್ಲ, ಎಲ್ಲರೂ ರೈತ ನಾಯಕರೇ, ಎಲ್ಲರೂ ಸಾಮೂಹಿಕ ರೈತ ನಾಯಕರೇ, ಯಾರು ಮುಖಂಡ ತೋತನಿಲ್ಲ, ಏನಿಲ್ಲ. ನಮ್ಮ ನ್ಯಾಯ ಸಿಗುವವರೆಗೆ ಮೂರ್ ಸಾವಿರದ ಮುನ್ನೂರು ಸಿಗುವವರೆಗೆ ಯಾ ಹರಿ ಬ್ರಹ್ಮ ಅಂದ್ರು ನಾವ್ ಹೇಳಂಬ್ಯಾಡ್ರಿ.
ಇದು ಏನೇ ಬರ್ಲಿ, ಏನೇ ಬರ್ಲಿ, ನಮ್ಗೆಲ್ಲಾನು ಮ್ಯಾಲ ಜಿಲ್ಲಾಧಿಕಾರಿಗಳು ಹೇಳ್ಯಾರ. ಯಾಕೆ ಮತ್ತೆ ಒಂದ್ ಕಣ್ಣಿ ಬೆಣ್ಣೆ ಒಂದ್ ಕಣ್ಣಿ ಸುಣ್ಣ ಬೇಡ. ಅದು ಇಲ್ಲೇ ಬಾಲಾಜಿ ಸುಗರ್ಸರು ಎರಡ್ ಸಾವಿರದ ಮೂರ್ ಸಾವಿರದ ಎರಡ್ನೂರ ಅರವತ್ನಾಲ್ಕು ಅವರು ಕೊಟ್ಟಾರ. ಮೊನ್ನೆ ನಮ್ಮ ಜ- ಅಲ್ಲಾಪುರ ಸಾಹೇಬರು ಈ ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ಸಾತದ, ಎಸ್ ಪಿ ಅವರು ಸಾತದ. ನಾವೇನ್ ಇಲ್ಲಿ ಕಳು ಮಲಕ ಸುಳ್ಳು ಮಲಕ ಗೊತ್ತಿಲ್ಲ, ಕಳು ಮಲಕತ್ತಾರ ಫ್ಯಾಕ್ಟ್ರಿ ರೈತರು ಮೋಸ ಮಾಡಿ. ಇವತ್ತಿನ ದಿವಸ ನಾವ್ ಏನೇ ಬರ್ಲಿ ಸತತವಾಗಿ ಅಹೋರಾತ್ರಿ ದಣಿ ಅಲ್ದೆ ನಾಳೆಗೆ ಮುಂಜಾನೆ ಒಂಬತ್ತು ನಲವತ್ತೈದಕ್ಕ ನಮಗ ನಾಳೆಗೆ ಮುಂಜಾನೆ ಹಬ್ಬ ಅದೇ. ನಾವ್ ನಾಳೆ ಹೋಳಿಗೆ ಮಾಡಿ ಉಣವ್ರೆ, ನಾವ್ ಏನ್ ಮಾಡವ್ರೆ, ನಾ ರಾತ್ರಿ ಎಟ್ಟಾಗಲಕ್ಕ ಒಂದ್ ದಿನ ಹೋಗ್ತೀವಿ, ಎರಡು ದಿನ ಹೋಗ್ತಾರೆ, ನಾಳೆ ರೋಡ್ ರಸ್ತೆ ಬಂದ್ ಮಾಡೋರೆ ಸಾಹೇಬ್ರ. ಯಾಕಂತಂದ್ರೆ ತಮ್ಮ ಸಪೋರ್ಟ ನಾವಂತ್ರ ಯಾರಿಗೆ ಅನ್ಯಾಯ ಮಾಡ್ಕೊತನೋರಲ್ಲ, ನಮ್ಮ ರೈತರ ನ್ಯಾಯ ಸಿಗಬೇಕಾಗ್ಯದ. ನಾಳೆ ಮೂರ್ ಸಾವಿರ ಮುನ್ನೂರ ಆಗುತ್ತಾಗ ನಾವ್ ಹೇಳಂಗಿಲ್ಲ ಅಂತ ಹೇಳಿ ನಾ ರೈತ ಮುಖಂಡರಿಗೆ ಪತ್ರಿಕಾ ಮಾಧ್ಯಮರಿಗೆ ನಮಸ್ಕರಿಸುತ್ತಾ ಈಗಾಗಲೇ ಅಶೋಕ್ ಕಲ್ಲಪ್ಪನವರು ಒಂದೆರಡು ಮಾತು ಮಾತಾಡ್ಬೇಕು ತಮ್ಮಲ್ಲಿ ವಿನಂತಿ ಮಾಡ್ತೇನೆ.